ಗಾಡ್ ಗಣಪತಿನ ನೆನ್ಸ್ಕೊಂಡು ಶುರು ಮಾಡಿದ್ರಿ ಮಾತನ್ನ. ಸೊ ಗಣಪತಿ ಎ ಬಿ ಸಿ ಡಿಯಲ್ಲಿ ಆ ಸಾಂಗ್ ಹಿಟ್ ಆಗಿತ್ತು, ಗಣೇಶನ್ ಸಾಂಗು. ಅವಾಗ ಇದು ಗಣೇಶಂದು ಅಪ್ಪ ಶಿವಂದು ಆ ಭಕ್ತನ ಸಿನಿಮಾ kannappa. ಸೊ ಇಲ್ಲಿ ಎಮೋಷನಲ್ ಆಗಿ ಯಾವ ತರ ಕ್ಯಾರಿ ಮಾಡ್ತೀರಾ ಈ ಹಾಡನ್ನ? ಜೊತೆಗೆ ಶಿವರಾತ್ರಿ ಕೂಡ ಬರುತ್ತೆ, ಸೊ ಆ ಟೈಮಿಗೆ ಏನಾದ್ರೂ ಸ್ಪೆಷಲ್ ಸಾಂಗ್ ಬಿಡ್ತೀರಾ ಹೇಗೆ ಅಂತ?
ಎಷ್ಟು ಕ್ವಶನ್? ಒಂದು ಕ್ವಶನ್. ಶಿವರಾತ್ರಿಗೆ ಸಾಂಗ್ ಬಿಡ್ತೀವ, ಮತ್ತೆ ಒಂದು ಮಾತ್ರ ಅರ್ಥ ಆಯ್ತು. ಏನಪ್ಪ ಬರು ಬರುತ್ತೆ ಒಂದು.
ಬರುತ್ತೆ.
ಹಾಂ
ಅದಕ್ಕಿಂತ ಮುಂಚೆ ಸಾಂಗ್ ಕ್ವಶನ್, ಎ ಬಿ ಸಿ ಡಿಯಲ್ಲಿ ಗಣೇಶ ಆ ಸಾಂಗ್ ಹಿಟ್ ಆಗಿತ್ತು, ಸೂಪರ್ ಡೂಪರ್ ಆಗಿತ್ತು.
ಹಾಂ ಕರೆಕ್ಟ್.
ಈಗ ಅದರ ಆ, ತಂದೆ ಶಿವ, ಗಾಡ್ ಶಿವ ತಂದೆ ಗಣಪತಿ ಅಲ್ವಾ? ಸೊ ಈ kannappa ಮೂವಿಯಲ್ಲಿ ಎಮೋಷನಲಿ ಆಗಿ ಆ ಸಾಂಗ್ ಅನ್ನ ಯಾವ ತರ ಕ್ಯಾರಿ ಮಾಡಿದೀರಾ ಅಂತ.
ಅದೇ ಅದೇ ಎಮೋಷನ್ ಯಾಕಂದ್ರೆ ಕ್ಲೈಮ್ಯಾಕ್ಸೇ ಅದೇ. ಅವ್ರು ಹೇಳ್ದಾಗ ಮೋಹನ್ ಬಾಬು ಸರ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದಕ್ಕೆ ನನಗೆ ಕರೆದಿದ್ದು. ಅವ್ರು ಬಂದು ಹಿಂಗೆ ಸಲದ ಬಂದು ಹಿಂಗೆ ಮಾಡ್ತೀನಿ ಅಂದರು. ಸರ್ ಹಂಗೆಲ್ಲ ಮಾಡ್ಬಾರ್ದು, ಹಿಂಗೆ ಮಾಡಬೇಕು ಅಂತ. ಏ ಏನಪ್ಪ ಇವ ಯಾತಕ್ಕೆ ಕರೆದ ಅವರು, ಅವರೇ ನನಗೆ ಕರೆದದ್ದು, ಇವನ್ನ ಅದೇ ಕರೆದಿದ್ದ ಅವರು, ನನಗೆ ಗೊತ್ತಿದ್ದೇನೆ ಕರೆದಿದ್ದೆ. ಹಂಗಾದ್ರೆ ಸೆವೆಂಟೀನ್ ಟೇಕ್ಸ್ ಏಯ್ಟೀನ್ ಟೇಕ್ಸ್ ಎಲ್ಲ ಹೋಗಿದೆ. ಸೆವೆಂಟೀನ್ ಟೇಕ್ ನನ್ನ ಕೈಲಿ ಆಗಲ್ಲ ಸರ್, ಆಗದೆ ಇದ್ರೆ ಒನ್ ಮೋರ್ ಟೇಕ್ ಸರ್, ಬರಲೇಬೇಕು. ಇವನ್ ಕೈಲಿ ನನ್ನ ಕೈಲಿ ಆಗಲ್ವಲ್ಲಪ್ಪ ಅಂತ. ಆಮೇಲೆ ಸರ್ ನೀವೇ ಬನ್ನಿ ಇದಕ್ಕೆ. ಆಮೇಲೆ ಅವ್ರು ನೋಡಿದ್ರು, ಕರೆಕ್ಟೇ ನೀವು ಹೇಳೋದು ಕರೆಕ್ಟೇ, ಅದಕ್ಕೆ ಬರಲಿಲ್ಲ. ಅದಕ್ಕೆ ಹೇಳ್ತಾ ಇದ್ದೆ ಸರ್, ಯಾತಕ್ಕೆ ಬರಲ್ಲ, ಬ ಬರುತ್ತಲ್ವ ಬರಲಿಲ್ಲ, ಏನಿಲ್ಲ ಹ್ಯಾಂಡ್ ಪೊಸಿಷನ್ನು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ. ಎಮೋಷನ್ ಫೈನಲ್ ಕ್ಲೈಮ್ಯಾಕ್ಸ್ ನೀವು ನೋಡಬೇಕು. Mohan Babu sir is perfect done heights ತಗೊಂಡು ಹೋಗ್ಬೇಕು, ಆ ಥರ ಆ್ಯಕ್ಟ್ರು ಅವರು. And I think I done my job correct answer. ಹೇಳೋದು ನಾ ಏನೇ ಒಂದು ನೀ ಅಷ್ಟು ಕ್ವಶನ್ ದೊಡ್ಡದಾಗಲ್ಲ.
ಪ್ರಭು ಸರ್, ನಿಮಗೆ ಅದೇ ಸಾಕಷ್ಟು ಕಮರ್ಷಿಯಲ್ ಸಿನಿಮಾಗಳನ್ನು ಕೊಟ್ಟಿದ್ದೀರಾ.
Sir Vishnu sir,
ಸೊ ನೀವು ಈ ಕಡೆ ಶಿವಭಕ್ತರು, ಬಸವಣ್ಣನ ಭಕ್ತರಾಗಿರೋದ್ರಿಂದ ಆ, ಈ ತರ ಈಗ ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾಗಳೆಲ್ಲ ಮೈಥಾಲಜಿಕಲ್ ಕಥೆಗಳು ಸಾಕಷ್ಟು ಬರ್ತಾ ಇದೆ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಕಡೆಯಿಂದ. ಸೊ ಮುಂದೆ ಏನಾದರೂ ನೀವು ಸಿನಿಮಾಗಳು ಮಾಡೋದಾದ್ರೆ ಯಾವ್ದಾದ್ರು ಕರ್ನಾಟಕದಿಂದ, ಯಾಕಂದ್ರೆ ನೀವು ಹಳೆ ಮೈಸೂರು ಪ್ರಾಂತ್ಯ ಆಗಿರೋದ್ರಿಂದ ಮಹದೇಶ್ವರ, ಸಿದ್ದಪ್ಪಾಜಿ ಈ ಥರದ್ದೆಲ್ಲ ಗೊತ್ತಿರುತ್ತೆ, ಯಾವ್ದಾದ್ರು ಕಥೆನ ಮಾಡಬಹುದಾ ಅಂತ ಮುಂದೊಂದು ದಿನ?
ಇಲ್ಲ, ಇದುವರೆಗೂ ಇಲ್ಲ. ಅದು ಎಲ್ಲ ಅದು it's like ಅಲ್ಲಿಂದ ಬರಬೇಕು, ನಾವು ತಿಳ್ಕ ಮಾಡಿದ್ರೆ ಆಗಲ್ಲ. ಅಲ್ಲಿಂದ ಅಲ್ಲಿ ಆರ್ಡರ್ ಬರಬೇಕು. ಅದು ಸರ್, ಅದು ಆರ್ಡರ್ ಬಂದಾಗ ಮಾಡ್ತೀನಿ.
sir Vishnu sir ಈ ಕಡೆ, ಇಲ್ಲಿ ಇಲ್ಲಿ ವಿಷ್ಣು ಸರ್.
ಹಾಂ, History teacher.
ಈಗ ಆ, ಈ ಕಾಸ್ಟ್.